ಮುಕ್ತಾಯ ಆಗೋದಕ್ಕಿದೆ.
ಆಯ್ತು, ಅವ್ರು ಹ್ಯಾಂಡ್ ಓವರ್ ಮಾಡ್ಕೋತಾರೆ, ಕೊಡ್ತಾರೆ ನಮ್ಮವ್ರು ಬೇಕಾರೆ ಮಾಡಲಿ, ಅವರೇ ಮಾಡಿದ್ರೆ ಯಾರು ಬೇಡ. ನಾಳೆ ಅವ್ರು ಹಾಕಿರೋದು ಸುಮ್ಮನೆ ಇರ್ತಾರೆ ಇವರು. ಈಗ ಜನಗಣತಿ ನಾವು ಅನ್ನತ್ಲೆ ಎಲ್ಲ ಹಂಗೆ ಹಿಂಗೆ ಅಂದರು, ಈಗ ಮೋದಿಜಿ ಮಾಡ್ತೀವಿ ಅನ್ನತ್ಲೆ ಅದೇನೋ ಮುಂದೆ ದೂರದೃಷ್ಟಿ ಇದೆ, ಒಳ್ಳೇದಿದೆ ಅಂತ ಅವ್ರು ಹೇಳ್ತಿದ್ದಾರೆ. ನಾವು ತಪ್ಸ್ಕೊಂಡ್ವಿ ಈಗ ಅದರಿಂದ. ಈಗ ಶೆಟ್ಟಿ ಕೇಸ್ನಲ್ಲಿ ನಮ್ಮ ಕಲ್ಲು ಹೋಗಿ ತಪ್ಸ್ಕೊಳ್ತೀವಿ ಅಷ್ಟೇ. ನಾವ್ಯಾಕೆ ಪ್ರೆಸ್ಟೇಜ್ ಮಾಡಬೇಕು? ಅವ್ರು NIAದವ್ರು ಮಾಡ್ತಾರೋ CBIದವ್ರು ಮಾಡ್ತಾರೋ ಯಾರು ಮಾಡ್ಕೊಳ್ಳಿ, ನಮ್ದೇನು ಅದ್ರಾಗೇನು ಇಂಟ್ರೆಸ್ಟ್ ಇಲ್ಲ. ಅದು ಹೀಗೆ ಆಗ್ಬೇಕಂತ ಅವ್ರು ಮಾಡಿದ್ರೆ ಟೀಕೆ ಟಿಪ್ಪಣಿ ಕಡಿಮೆ ಆಗ್ತಾವೆ.
ಈಗ ಹಂಗಾದ್ರೆ BCCIನವರು ಮತ್ತು IPLನವರು ಈ ಕಾಲ್ತುಳಿತ ಪ್ರಕರಣವನ್ನ CBI ತನಿಖೆ ಕೊಡಿ ಅಂತ ಅಮಿತ್ ಶಾ ಮನವಿ ಕೊಟ್ಟಿದ್ದಾರಂತೆ. ನೀವು ಅದನ್ನು CBI ತನಿಖೆ ಕೊಡಕ್ಕೆ ರೆಡಿ ಇದ್ದೀರಾ ಹಂಗಿದ್ರೆ?
ನೋಡಲ್ಲ, ಕೋರ್ಟ್ನಾಗ ಇದ್ದಾರೆ ಈಗ, ಕೋರ್ಟ್ನಾಗ ಇದಾರಲ್ಲ, ಕೋರ್ಟಿಗೆ ನಾವು ಮಾಡೋದು ತೃಪ್ತಿ ಎಣಿಸ್ರೆ ಓಕೆ ಅಂತಾರೆ, ಇಲ್ಲಾಂದರೆ ಅವ್ರಿಗೆಲ್ಲ ಆಪ್ಷನ್ ಇದೆ. ಈಗ ನಾವು ಮಾಡುವಂಥ ವರದಿ ಕೊಡಲೇಬೇಕಲ್ಲ. ಈಗ ಮಾಡಿದ ಮಾಡ್ಬೇಕು ಅವ್ರು ಸಹ ಓಕೆ ಕರೆಕ್ಟ್ ಮಾಡಿದಾರಂದ್ರೆ ನಾವು ಮಾಡ್ತೀವಿ.
ಹೌದು.
ಈಗ ಡೈರೆಕ್ಟಾಗಿ ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ಬರೋಲ್ಲ ಅವ್ರು, ನಾವೇ ಸ್ಟೇಟ್ನವ್ರು ಕೊಡಬೇಕು, ಇಲ್ಲ ಕೋರ್ಟ್ನವ್ರು ಕೊಡಬೇಕು. ಕೋರ್ಟ್ನಲ್ಲಿದೆ, ಕೋರ್ಟ್ ಸಹ ತೃಪ್ತಿ ಆದರೆ ಓಕೆ, ಇಲ್ಲಾಂದ್ರೆ ಅವ್ರಿಗೆಲ್ಲ ಆಪ್ಷನ್ ಓಪನ್ ಇದೆ.
ಸರ್, ಬರೀ RCB dress ಕಂಡ್ರೆ ಓಡಂಗಾಗತ್ತಾ ಅಥವಾ ರೆಡ್ ಡ್ರೆಸ್ ಕಂಡ್ರೆ ಭಯ ಆಗತ್ತಾ ಅಂತ?
ಅದು ನಮ್ಮ ಬಂಗಾರ ಮನುಷ್ಯದಾಗ ಇತ್ತಲ್ಲ, ಅದು ಹೋರಿ ಬಂದಾಗ ಅದು ಎಲ್ಲ ಕೆಂಪು ನೋಡ್ರೆ ಎಲ್ಲನೂ ಬಂದ ಆಯ್ದು ಬಿಡ್ತೈತೆ. ಹಂಗಾಗಿದೆ ಈಗ RCB ಅಂದರೆ ಸ್ವಲ್ಪ ಭಯ ಇದೆ. ಇನ್ನೊಂದು 15 ದಿವಸ ಭಯ ಇರ್ತೈತೆ ನಮಗೆ. ಈ ವಿರೋಧ ಪಕ್ಷದವರು ನಿಮ್ಮ TVಯಲ್ಲಿ ಯಾವಾಗ ಕಡಿಮೆ ಆಗ್ತೈತೆ ಆವಾಗ ನಾವು ಸ್ವಲ್ಪ ಹುಷಾರು ಬಿಡ್ಬೋದು.
ಸಾಕಾದವ್ರ ಸಹವಾಸ ಅಂತ.
ನೋಡ್ಯಾರ ಬಂಗಾರ ಮನುಷ್ಯ ಪಿಕ್ಚರ? ಹಾಂ, ಹೋಗಿ ಆಗ್ತಿದ್ರಲ್ಲ, ಎಲ್ಲ ಬಾವಿಯಲ್ಲಿ ಬೀಳಿಸ್ತಿದ್ರಲ್ಲ, ಅದೇನೋ ಕೆಂಪು ಡ್ರೆಸ್ ನೋಡಿದ್ರೆ ಹಂಗಾಯ್ತು. ಈಗ ನೋಡಿದ್ರೆ
ಹೌದೌದೌದು.
ಪಿಕ್ಚರ್ಗಳೆಲ್ಲ ಗೂಳಿ ಓಡುತ್ತಲ್ಲ ಸರ್, ರೆಡ್ ಡ್ರೆಸ್, ರೆಡ್ ಬಟ್ಟೆ ಕಂಡ್ರೆ.
ರೆಡ್ ಅಂದರೆ ಹಂಗಾಗಿದೆ ಕಾಂಗ್ರೆಸ್ನವ್ರಿಗೆ. ರೆಡ್ ನೋಡಿದ್ರೆ
ಬಟ್ಟೆ ಕಾಣ್ತಿದ್ದಂಗೆ ನೀವು ಓಡೋದು.
ಇನ್ನೊಂದು 15 ದಿವಸದವರೆಗೆ ಆಗತ್ತೆ. ಅಷ್ಟರೊಳಗೆ ಒಂದು ವರದಿ ಬರುತ್ತೆ. ವರದಿ ಬಂದಾಗ ಬಹುಶಃ ಜನತೆ, ಕರ್ನಾಟಕ ಜನತೆಗೆ ಸ್ಪಷ್ಟವಾದ ನಿಲುವು ಗೊತ್ತಾಯ್ತು.
ಸಂದೇಶ ಸಿಗುತ್ತೆ.
ಆವಾಗ ಯಾರು ತಪ್ಪಿಸ್ತಾರೋ ಯಾರ್ದು ಏನು ಗೊತ್ತಾಗುತ್ತೆ.
ಸರ್, ಆಮೇಲೆ ಪರಿಹಾರ 5 ಕೋಟಿ ಕೊಡಬೇಕು BCCI ಮತ್ತು RCBನವರು ಅನ್ನೋ ಒಂದು ಆಗ್ರಹಗಳು ಕೂಡ ಮಾಡ್ತಿದ್ದಾರೆ ಸರ್.
ಇಲ್ಲ, 5 ಕೋಟಿ ಕೊಡಲಿಕ್ಕಾಗೋಲ್ಲ, ಆದರೂ ಒಂದು ಕಾಮನ್ ಆಗಿರ್ತೈತೆ, ಅವ್ರಿಗೂ ಇತಿಮಿತಿ ಒಳಗೆ ಕೊಡಬೇಕಾಗತ್ತೆ. 5 ಕೋಟಿ ಕೊಡಲಿಕ್ಕೆ ಇನ್ನೂವರೆಗೆ ಅಂಥ ದೊಡ್ಡ ಅಮೌಂಟ್ ಯಾರೂ ಕೊಟ್ಟಿಲ್ಲ. ಒಂದು ಯಾವ್ದಾರು ಇನ್ನೂ ಸ್ವಲ್ಪ ಜಾಸ್ತಿ ಕೊಡಬೇಕು ಅವ್ರಿಗೆ. 10 ಏನೋ ಘೋಷಣೆ ಮಾಡಿದ್ದಾರೆ.
25 ಸರ್, ಸ್ಟೇಟ್ ಗೌರ್ಮೆಂಟ್
10ರಿಂದ 25.
ಸರ್, ಮೊದಲು 10 ಮಾಡಿದ್ರಿ, ಆಮೇಲೆ 25 ಮಾಡಿದ್ರಿ, ಒತ್ತಾಯ ಒತ್ತಾಯ ಬಂತು ಅಂತ.
ಮಾಡಿದ್ರೆ ಈಗ 15, 25 ಮಾಡ್ತಾರೆ ಸೇರಿ.
ಅದ್ಯಾಕೆ ಸರ್ ಆ ಥರ ಪದೇ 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 ನಿರ್ಧಾರಗಳನ್ನ ಯಾಕೆ ಸರ್ಕಾರ ಬದಲಾಯಿಸ್ಕೊಳ್ತದೆ?
ಇಲ್ಲ, ಅದು ಒಂದು ಸರಿ ಹಂಗಾಗ್ತದೆ. ಒಂದು ಸಲ ಸರ್ಕಾರ ನಿರ್ಧಾರ ಮಾಡ್ತೇವೆ, ಬೇರೆಯವ್ರು ಸಜೆಷನ್ ಮಾಡ್ತಾರೆ, ಬೇರೆಯವರೆಲ್ಲ ಅವರೇ ಫ್ಯಾಮ್ಲಿಗೆ ಡಿಪೆಂಡ್ ಆಗಿದ್ದರು, ಇನ್ನೂ ಬೇಕಾ ಅಂತ ಹಲವಾರು ಸಜೆಷನ್ ಬರ್ತವೆ. ಬಂದಾಗ ಸರ್ಕಾರ ನಿರ್ಧಾರ ಬದಲಾವಣೆ ಮಾಡ್ತಾರೆ. ಅದೇನು ಹೊಸದಲ್ಲ. ಮೊದಲು 5 ಲಕ್ಷ ಕೊಟ್ಟಿದ್ದು, 10 ಲಕ್ಷ ಕೊಟ್ವಿ, 25 ಲಕ್ಷ ಕೊಟ್ಟವರೆಗೆ ಸಾಕಷ್ಟು ಉದಾಹರಣೆ ಇದೆ.
ಬೇರೆಯವ್ರಿಗಾದ್ರೆ 25 ಲಕ್ಷ ಕೊಡ್ತೀರಿ ಅಂತ ಬಿಜೆಪಿಯವರು ಬಹಳಷ್ಟು ಮಾತನಾಡ್ತಾ ಇದ್ರು ಸರ್.
ಯಾವುದು?
ಆನೆ ಸತ್ರ ಕೊಡ್ತೀರಾ,
ಬೇರೆ ಕಮ್ಯುನಿಟಿ ಅವ್ರಿಗೆ ಏನಾದ್ರು ಆಯ್ತು ಅಂದ್ರೆ ಕೊಟ್ಬಿಡ್ತೀವಿ 25 ಲಕ್ಷ.
ಆನೆ ಸತ್ತ ಕೊಟ್ರಿ, ರಾಜ್ಯದವರು ಕಡೆಗಣಿಸಿದ್ರಿ ಅಂತ ಸರ್, ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡಿದ್ರಿ ಅಂತ.
ಅದೇ ಅದು ಡಿಪೆಂಡ್ ಅಪಾನ್ ಅಲ್ಲಿ ಸರ್ಕಮ್ಟಾನ್ಸು, ಅಲ್ಲಿ ಡ್ಯಾಮೇಜಸ್ ಮ್ಯಾಗ ಕೊಡ್ತೀವಿ ಅಷ್ಟೇ. Okay, thank you.
Thank you sir.